ಈ ದಿನ ಕಿಚ್ಚನ ಪಂಚಾಯಿತಿಯಲ್ಲಿ ಯಾವ್ಯಾವ ವಿಚಾರಗಳು ಚರ್ಚೆಯಾಗಬಹುದು ಅನ್ನುವಂತ ಲಿಸ್ಟ್ ಅಲ್ಲಿ ಮೊದಲು ಬರೋದು ಗಿಲ್ಲಿ ಮೇಲೆ ರಿಷಾ ಮಾಡಿದ ಹಲ್ಲೆ ವಿಚಾರ. ರಿಷಾ ಗಿಲ್ಲಿನ ತಳ್ಳಿ ಹೊಡೆದ್ರೂ ಕೂಡ ಯಾಕೆ ಬಿಗ್ ಬಾಸ್ ಸೈಲೆಂಟ್ ಆಗಿದ್ದಾರೆ, ಆಚೆ ಯಾಕೆ ಕಳಿಸ್ಲಿಲ್ಲ ಅಂತ ಎಷ್ಟೋ ಜನ ಮಾತಾಡ್ಕೊಂಡಿರ್ತೀರಾ. ಮೊದಲು ರಿಷಾನ ಮನೆಯಿಂದ ಹೊರಗೆ ಕಳಿಸಿ ಅಂತ ಇನ್ನೂ ಹೇಳ್ತಾ ಇರೋರು ಇದ್ದಾರೆ. ಅದಕ್ಕೆಲ್ಲ ಉತ್ತರ ಕಿಚ್ಚನ ಪಂಚಾಯಿತಿಯಲ್ಲಿ ಸಿಗುತ್ತಾ ಕಾದು ನೋಡ್ಬೇಕಾಗಿದೆ. ಈ ಹಿಂದೆ ಬಿಗ್ ಬಾಸ್ ನಲ್ಲಿ ರವಿ ಮುರೂರು ಮೇಲೆ ಹುಚ್ಚ ವೆಂಕಟ್ ಕೈ ಮಾಡಿ ತಕ್ಷಣ ಎಲಿಮಿನೇಟ್ ಆಗಿದ್ರು. ಸಮೀರ್ ಆಚಾರ್ಯ ಮೇಲೆ ಸಂಯುಕ್ತ ಹೆಗಡೆ ಕೈ ಮಾಡಿ ಔಟ್ ಆಗಿದ್ರು. ಹಾಗೇನೆ ಕಳೆದ ಸೀಸನ್ ನಲ್ಲಿ ಲಾಯರ್ ಜಗದೀಶ್ ಅವರನ್ನ ತಳ್ಳಿದ್ದಕ್ಕೆ ರಂಜಿತ್ ಎಲಿಮಿನೇಟ್ ಆಗಿದ್ರು. ನೀವೆಲ್ರಿಗೂ ಗೊತ್ತೇ ಇದೆ, ಬಿಗ್ ಬಾಸ್ ರೂಲ್ಸ್ ಪ್ರಕಾರ ಸ್ಪರ್ಧಿಗಳು ಯಾರ ಮೇಲೂ ಕೈ ಮಾಡಬಾರ್ದು, ದೈಹಿಕ ಹಲ್ಲೆ ನಿಷೇಧ. ಈ ನಿಯಮ ಉಲ್ಲಂಘಿಸಿದ್ರೆ ತಕ್ಷಣದ ಎಲಿಮಿನೇಷನ್ ಖಚಿತ. ಆದ್ರೆ ರಿಷಾ ವಿಚಾರದಲ್ಲಿ ಅದಾಗ್ಲಿಲ್ಲ. ಸಾಕಷ್ಟು ಟ್ವಿಸ್ಟ್ ಟರ್ನ್ ತುಂಬಿರೋ ಈ ಸೀಸನ್ ನಲ್ಲಿ ತಕ್ಷಣ ಎಲಿಮಿನೇಟ್ ಮಾಡದೆ ಕಿಚ್ಚನ ಪಂಚಾಯತಿವರೆಗೂ ಕಾದಿರಿಸಿಕೊಂಡು ಕಿಚ್ಚ ಒಂದಷ್ಟು ಕ್ಲಾಸ್ ತಗೊಂಡು ಆಮೇಲೆ ಮತ್ತೆ ಆಮೇಲೆ ಈ ವಾರ ನೀವೆಲ್ಲರೂ ಅಬ್ಸರ್ವ್ ಮಾಡಿರ್ತೀರಾ, ಈ ವಾರ ಯಾವುದೇ ಟಾಸ್ಕ್ ಇಲ್ಲ ಅಂತ ಕೂಡ ಕಿಚ್ಚ ಹೇಳಿದ್ರು. ಕಿಚ್ಚನ ಒಂದು ಕೆಲವೊಂದು ನಿರ್ಧಾರಗಳಿಗೆ ಬಿಗ್ ಬಾಸ್ ಅಸ್ತು ಅನ್ನುವಂಥದ್ದು ಅದು ಗೊತ್ತೇ ಇದೆ. ಅದೇ ರೀತಿಯಾಗಿ ಕಿಚ್ಚನೇ ಏನಾದ್ರೂ ನಿರ್ಧಾರ ಮಾಡಿ ಈ ವಾರ ರಿಷಾನ ನಾನೇ ಮನೆಯಿಂದ ಹೊರಗೆ ಕಳಿಸ್ತೀನಿ ಅನ್ನುವಂಥ ನಿರ್ಧಾರ ಏನಾದ್ರೂ ತಗೋಬಹುದಾ ಅನ್ನುವಂಥದ್ದು ಕೆಲವರಲ್ಲಿ ಬರ್ತಾ ಇರುವಂತ ಅಭಿಪ್ರಾಯ ಆಗಿದೆ. ಅದನ್ನ ಹೊರತುಪಡಿಸಿ ನೋಡೋದಾದ್ರೆ ರಿಷಾ ಇವರ ಎಲಿಮಿನೇಷನ್ ಲಿಸ್ಟ್ ಅಲ್ಲೇ ಇಲ್ಲ. ಹಾಗೆ ನೋಡೋದಾದ್ರೆ ಎಲಿಮಿನೇಷನ್ ಲಿಸ್ಟ್ ಅಲ್ಲಿ ಇರೋರಲ್ಲಿ ಇರೋದಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಳ್ಳೋದಕ್ಕೆ ಯಾರ್ಯಾರು ಬೆಸ್ಟ್, ಯಾರ್ಯಾರು ಹೋಗಬಹುದು ಅನ್ನುವಂಥ ಪ್ರಶ್ನೆಗಳು, ಗೊಂದಲಗಳು, ಕುತೂಹಲಗಳು ಕೂಡ ಇರುವಂಥದ್ದು. ಆದ್ರೆ ಈ ವಾರ ಏನಾಗುತ್ತೆ, ಬಿಗ್ ಬಾಸ್ ಕಿಚ್ಚನ ನಿರ್ಧಾರಕ್ಕೆ ಏನಾದ್ರೂ ಅಸ್ತು ಅಂತಾರ, ಕಿಚ್ಚನ ನಿರ್ಧಾರವೇ ಫೈನಲ್ ಆಗಿ ಅಷ್ಟು ಅಂದ್ರೆ ಗಿಲ್ಲಿ ಅಂದ್ರೆ ಎಲ್ರಿಗೂ ಗೊತ್ತೇ ಇದೆ, ತುಂಬಾನೇ ಎಲ್ಲರ ಮನಸ್ಸಲ್ಲಿ ಉಳ್ಕೊಂಡಿರುವಂತಹ ಗಿಲ್ಲಿಗೆ ಕೈ ಮಾಡಿದ್ದಕ್ಕಾಗಿ ಏನಾದ್ರೂ ಜನತೆಯ ಒಂದು ಅಭಿಪ್ರಾಯ ಏನಿರುತ್ತೆ, ರಿಷಾನ ಮೊದಲು ಮನೆಯಿಂದ ಹೊರಗೆ ಕಳಿಸಿ ಅನ್ನುವಂಥದ್ದು ಅದು ನಿಜ ಆಗೇ ಬಿಡುತ್ತಾ? ಕಿಚ್ಚ ಏನಾದ್ರೂ ಖಡಕ್ಕಾಗಿ ವಾರ್ನಿಂಗ್ ಕೊಟ್ಟು ಹೊರಗೋಗಿ ಅನ್ನುವಂಥ ಆಪ್ಷನ್ ಏನಾದ್ರೂ ಕೊಡ್ತಾರಾ? ಕಾದು ನೋಡ್ಬೇಕಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.